ಅಣ್ಣ, ನಮ್ಮ ಜೀವನದಲ್ಲಿ ವ್ಯಕ್ತಿಗಳ ಆಗಮನ ಆಗುವುದು ಹಾಗೂ ಅವರು ನಮ್ಮನ್ನು ಅಗಲುವುದು ನಮ್ಮ ಇದು ದೈವೇಚ್ಛೆ ಅಥವಾ ನಮ್ಮ ಚಂಚಲ ಮನಸ್ಸಿನಿಂದ ಆಗುವುದಾ ಆಗುವ ತಪ್ಪೇ? ಇಲ್ಲ. ಈಗ ನೀವು ಅರ್ಥ ಮಾಡಿಕೊಳ್ಬೇಕು, ನೀವು ಒಬ್ಬರೇ ಬಂದಿದ್ದೀರಿ ಹಾಗೂ ನೀವು ಒಬ್ಬರೇ ನಿರ್ಗಮಿಸ್ತೀರಿ. ನಿಮ್ಮ ಆಗಮನ ಹಾಗೂ ನಿಮ್ಮ ನಿರ್ಗಮನದ ನಡುವೆ ಎಷ್ಟೊಂದು ಆಗಮನ ಎಷ್ಟೊಂದು ನಿರ್ಗಮನವನ್ನು ನೀವು ನೋಡ್ತೀರಿ ಕಣ್ಣಾರೆ. ಆದರೆ ಇಡೀ ಒಂದು ಈ ವ್ಯವಸ್ಥೆ, ಅರ್ಥಾತ್ ಈ ಬ್ರಹ್ಮಾಂಡದ ಪ್ರತಿಯೊಂದು ಹುಲ್ಲು ಕಡ್ಡಿಯೂ ಕೂಡ ಯಾವುದೋ ಪೂರ್ವ ಜನ್ಮದ ಅಥವಾ ಪೂರ್ವದ ಏನು ಆ ಹಿಡಿತದ ಮೇಲೆ ನಡೀತಾ ಇದೆ, ಪೂರ್ವದ ಯಾವುದೋ ಶಕ್ತಿಯ ಹಿಡಿತದಲ್ಲಿ ನಡೀತಾ ಇದೆ. ಹಾಗಾಗಿ ಯಾರೋ ಬರ್ತಾರೆ, ಏನೋ ಕಾರಣ ಇಲ್ಲದೆ ಬರ್ತಾರೆ, ಎಲ್ಲಿಂದಲೋ ಬರ್ತಾರೆ, ಮತ್ತೆ ಒಂದು ಅರಗಳಿಗೆ ಇದ್ದು ಮತ್ತೆ ಯಾಕೋ ಹೊರಡ್ತಾರೆ. ಅಂದರೆ ಅವ್ರು ಬಂದ್ರ ಅವ್ರು ಹೋದ್ರ ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಧರ್ಮ ಏನು ಹೇಳುತ್ತೆ? ಬರೋರು ಬರಲಿ, ಹೋಗೋರು ಹೋಗಲಿ. ಬಂದವರನ್ನು ಪ್ರೀತಿಸು, ಹೋದವರನ್ನು ಬೀಳ್ಕೊಡು. ಬಂದವ್ರ ಬಗ್ಗೆ ಪ್ರೇಮ ಬೇಡ, ಹೋದವ್ರ ಬಗ್ಗೆ ದ್ವೇಷ ಬೇಡ. ಇಷ್ಟಿಟ್ಕೋ, ಬಂದವರು ಹೋದವರು ಏನು ವ್ಯತ್ಯಾಸ ಆಗುವುದಿಲ್ಲ ಅಂತ. ಅರ್ಥಾತ್ ಬಂದರು ಅಂತ ಖುಷಿ, ಹೋದ್ರು ಅನ್ನೋ ದುಃಖ, ಇದು ಯಾಕೆ ಆಗ್ತಾ ಇದೆ? ನನಗೆ ಬಂದಿದ್ದರ ಬಗ್ಗೆ ಪ್ರೇಮವಿದೆ, ಹೋದದ್ದರ ಬಗ್ಗೆ ಬೇಸರವಿದೆ. ಅಂದರೆ ಪ್ರೇಮ ಮತ್ತು ಬೇಸರ ಅದು ನನ್ನದೇ ಭ್ರಮೆ ಆಗಿತ್ತು ಅಥವಾ ನನ್ನದೇ ಅಪೇಕ್ಷೆ ಆಗಿತ್ತು, ನನ್ನದೇ ಚಿಂತನೆ ಆಗಿತ್ತು. ಬಂದವರು ಹೇಳಿದ್ರ ನಾನೆಂದೂ ಹೋಗಲ್ಲ ಅಂತ, ಅಥವಾ ಹೋದವರು ಹೇಳ್ತಿದ್ದಾರಾ ನಾನು ಮತ್ತೆ ಬರಲ್ಲ ಅಂತ? ಇಲ್ಲ. ಬರುವುದರ ಬಗ್ಗೆ ಲೆಕ್ಕ ಬೇಡ, ಹೋಗುವುದರ ಬಗ್ಗೆ ಲೆಕ್ಕ ಬೇಡ. ಈ ನಡುವೆ ಬಂದವರನ್ನು ಪ್ರೇಮದಿಂದ ನೋಡಿಕೊಳ್ಳಿ, ಹೋದವರನ್ನು ಅಥವಾ ಹೋಗಲೇಬೇಕು ಅಂತ ಹೊರಟಿರೋರನ್ನು ಪ್ರೀತಿಯಿಂದ ಬೀಳ್ಕೊಡ್ಬೇಕು. ಆ ಮಟ್ಟಿನ ವೈರಾಗ್ಯ, ಆ ಮಟ್ಟಿನ ಮನಸ್ಸು ಹದವಾಗಬೇಕಂದ್ರೆ ತುಂಬ ತಪಸ್ಸು ಬೇಕು. ತಪಸ್ಸು ಅಂದರೆ ಒಂದು ಆಳವಾದ ಜ್ಞಾನ, ಒಂದು ಆಳವಾದ ಸಿದ್ಧಾಂತ ಅಥವಾ ಅರಿವು ಬೇಕು. ಅದು ಬಂದಾಗ ಇಲ್ಲ ಸರ್, ಬರ್ತಾರೆ ಹೋಗ್ತಾರೆ ಸರ್, ನನಗೇನು ಬೇಜಾರಿಲ್ಲ ಸರ್, ಯಾರು ಇವತ್ತು ನನ್ನ ಜೊತೆ ಇದ್ದಾರಲ್ಲ ಸರ್, ಇವತ್ತು ರಾತ್ರಿ ಈಗ ನಾನು ಲೈವ್ ಕೇಳ್ತಾ ಇದ್ದೀನಿ ಸರ್, ಈಗ ಕಾರ್ಯಕ್ರಮ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ ಸರ್, ಈಗ ನನ್ನ ಪಕ್ಕನೇ ನಮ್ಮ ಅಜ್ಜಿ ಇದ್ದಾರೆ ಸರ್, ಅವ್ರನ್ನ ನಾನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತೀನಿ. ಬೆಳಿಗ್ಗೆ ಅವ್ರು ಇರ್ತಾರೋ ಇಲ್ಲ ನಾನಿರ್ತೀನೋ ಗೊತ್ತಿಲ್ಲ. ಅಂದರೆ ನಾವು ಜೀವನವನ್ನು ಒಂದು ನೂರು ವರ್ಷದ ಪ್ಯಾಕೇಜ್ ಅಂತ ಅಂದ್ಕೊಂಡಾಗಲೇ ನಾವು ತುಂಬ ಸಮಸ್ಯೆಗಳನ್ನು ಮಾಡ್ಕೊಳ್ತೀವಿ. ಇಲ್ಲ, ಅದು ಈ ರಾತ್ರಿ ಮುಗಿಯಬಹುದಾದ ಒಂದು ಪ್ಯಾಕೇಜ್ ಇರಬಹುದಲ್ಲ. ಅಂದರೆ ಅಧ್ಯಾತ್ಮದ ಮೊದಲ ಪ್ರಶ್ನೆ ವೈರಾಗ್ಯದಿಂದಲೇ ಶುರುವಾಗುತ್ತೆ. ಏನು ಸರ್ ನೀವು, ನಾವು ಬದುಕ್ತೀವಿ ಸರ್, I ಐದು ವರ್ಷ, ಹತ್ತು ವರ್ಷ, ಐವತ್ತು ವರ್ಷ ಇನ್ನೂ ಬದುಕ್ತೀವಿ ಅನ್ನೋ ಭರವಸೆ ಇರಬೇಕಲ್ವ ಸರ್ ಅಂತ ಹೇಳ್ತೀರಿ. ಹೌದು, ಆದರೆ ಸತ್ಯ ಏನಂದರೆ ನೀವು ಭರವಸೆ ಇಟ್ಕೊಳ್ಳಿ, ಬಟ್ ವಿಧಿಯ ವಿಚಾರ ಏನಿದೆಯೋ, ದೈವೇಚ್ಛೆ ಏನಿದೆಯೋ ಯಾರು ಬಲ್ಲರು?
ಹಾಗಾಗಿ ಬಂದವರು ನಿಮಗೆ ಸಂತೋಷವನ್ನು ಕೊಟ್ಟರು ಅಂತ ಅಂದ್ಕೊಂಡಿದ್ದು ನಿಮ್ಮದೇ ಭ್ರಮೆ, ಹೋದವರು ನನಗೆ ತುಂಬ ದುಃಖ ಕೊಟ್ಟರು ಅಂದರೂ ನಿಮ್ಮದೇ ಭ್ರಮೆ. ನಿಮ್ಮ ಒಳಗೆ ಇಣುಕಿ ನೋಡಿ, ಯಾರು ಬಂದರು ನಿಮ್ಮ ಜೊತೆ, ಯಾರು ಇರಬಲ್ಲರು ನಿಮಗೆ ಶಾಶ್ವತವಾಗಿ? ಯಾರೂ ಇಲ್ಲ. ಹಾಗಂತ ಎಲ್ಲರೂ ಕೆಟ್ಟವರ? ಇಲ್ಲ. ನಾನು ನನ್ನ ಬದುಕಲ್ಲಿ ಯಾರೋ ಬಂದ ಸರ್, ನನಗೆ ಪ್ರೀತಿ ಕೊಟ್ಟ ಸರ್, ಇವತ್ತು ನೋಡಿ ಸರ್ ಮೋಸ ಮಾಡಿ ಹೋಗ್ತಿದ್ದಾನೆ ಅಂತ ನಾನು ಅಂದ್ಕೊಳ್ತಿದ್ದೀನಲ್ವ. ಇನ್ಯಾರ್ದೋ ಬದುಕಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಅದೇ ಸ್ಥಾನದಲ್ಲಿ ಇರ್ತೀವಿ. ಏನು ಸರ್ ಅವಳು ಸರಿ ಇಲ್ಲ ಸರ್, ಒಂದು ದಿವಸ ಎಷ್ಟು ಒಂದು ಒಂದಾನೊಂದು ಕಾಲದಲ್ಲಿ ಹೆಂಗೆ ಮಾತಾಡಿಸ್ತಿದ್ಲು ಗೊತ್ತಾ ಸರ್, ಅವನು ಯಾರೋ ಪರಿಚಯ ಆದ ಅಂತ ನನ್ನನ್ನು ಮಾತಾಡ್ಸೋದೇ ಬಿಟ್ಬಿಟ್ಲು ಸರ್. ಅಂದರೆ ನೀವು ಯಾರನ್ನೋ ತುಂಬ ಪ್ರೀತಿ ಮಾಡುವ ಭರದಲ್ಲಿ ಇನ್ಯಾರಿಗೂ ನೀವು ಈ ರೀತಿ ಶತ್ರುಗಳಾಗಿರ್ತೀರಿ. ಅಥವಾ ನಿಮ್ಮ ಬಗ್ಗೆ ಏನೋ ಒಂದು ಇಲ್ಲ ಸರ್ ಅವಳು ತುಂಬ ಬದಲಾಗ್ಬಿಟ್ಲು ಅಂತ ಹೇಳೋ ಜನಗಳು ಹುಟ್ಕೊಂಡಿರ್ತಾರಲ್ವ. ಹಾಗಾಗಿ ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ, ಯಾರೋ ಬಂದರು ಅಥವಾ ಯಾರೋ ಹೋದರು ಇದು ಯಾವುದು ದುಃಖ ಅಲ್ಲ. ನಿಮ್ಮ ಜೊತೆ ಇರೋದನ್ನು ಅತ್ಯಂತ ಪ್ರೀತಿಯಿಂದ ಅನುಭವಿಸಿ, ಖುಷಿ ಪಡಿ, ಪ್ರೀತಿ ಕೊಡಿ, ಅಪೇಕ್ಷೆಯನ್ನು ಕಡಿಮೆ ಮಾಡ್ಕೊಳ್ಳಿ. ನೀವು ಕೊಡಿ, ಕೈ ನೀಡಿ ಕೊಡಿ. ಬರೀ ಟೇಕ್ it ಅಂದರೆ give it give it give it give me give me give me ಅಲ್ಲ, ಟೇಕ್ it take it, ತಗೋ ತಗೋ ತಗೋ, ಪ್ರೀತಿ ಕೊಡಬೇಕು ನೀವು. ಹಾಗಾಗಿ ನಾನು ನನ್ನ ತಾಯಿ ನಾನು ಇತ್ತೀಚೆಗೆ ಮಾತಾಡಬೇಕಾದ್ರೆ, ಯಾರೋ ಒಬ್ಬರು ಮನೆಯಲ್ಲಿ ಇಲ್ಲ, ಯಾರೋ ದೂರ ಹೋಗಿದ್ದಾರೆ, ನನಗೆ ಬೇಕಾದಂಗೆ ನಾನು ಬದುಕ್ತೀನಿ ಅಂತ ಮನೆಯಿಂದ ದೂರ ಹೋಗಿದ್ದಾರೆ. ಆ ವಿಚಾರವಾಗಿ ಹಿಂಗೆ ಮಾತಾಡಬೇಕಾದ್ರೆ ಅಮ್ಮ ಹೇಳಿದ್ರು, ನೋಡಿ ನನಗೆ ಅದು ಬಹಳ ಮುಖ್ಯ ಅನ್ನಿಸ್ತು. ನಾನಂತೂ ಬಿಟ್ಬಿಟ್ಟಿದ್ದೀನಿ ಮಗ, ಅದು ಏನಾಗುತ್ತೋ ಆಗಲಿ, ಇರೋರು ಯಾರು ಸಾಯೋರು ಯಾರು, ನಾವು ಪ್ರಯತ್ನ ಮಾಡ್ದೋ ಉಳಿಸ್ಕೊಳ್ಳೋಕೆ ಅಥವಾ ನಾವು ನಮ್ಮ ಜೊತೆ ಚೆನ್ನಾಗಿರು ಅಂತ ಹೇಳ್ದೋ ಆಗಲಿಲ್ಲ, ಅದ್ರ ಪಾಡಿಗೆ ಅದು ಹೋಗಿದೆ, ನಾವು ಏನು ಮಾಡೋಕ್ಕಾಗುತ್ತೆ? ಅಂದರೆ ಇದು ವೈರಾಗ್ಯ. ಎಂದೋ ಒಂದು ದಿನ ತುಂಬ ಕಣ್ಣೀರಾಗ್ತಿದ್ದವ್ರು ಇವತ್ತು ಇಲ್ಲ ಪರವಾಗಿಲ್ಲ ಅದು ಹೋಗಿದೆ ಹೋಗಲಿ, ಯಾರು ಏನು ಮಾಡೋಕ್ಕಾಗುತ್ತೆ, ನಾವೇ ಕತ್ತಿಡದ ಆಚೆ ನೂಕುದ್ವಾ? ಇಲ್ಲ, ಅದು ಹೋಗಿದೆ, ಅದಕ್ಕೆ ಸುಖ ಮುಖ್ಯ, ಅದಕ್ಕೆ ಹೆಂಡ ಮುಖ್ಯ, ಅದಕ್ಕೆ ಜೂಜಾಟ ಮುಖ್ಯ, ಅಥವಾ ಅದಕ್ಕೆ ಇನ್ನೇನೋ ಮುಖ್ಯ, ನಾವು ಅದಕ್ಕೆ ಏನು ಮಾಡಲಿಕ್ಕಾಗುತ್ತೆ? ಆ ರೀತಿ ಸ್ವೇಚ್ಛಾಚಾರವಾಗಿ ಬದುಕುವ ಒಬ್ಬನನ್ನು ನಾವು ಸದಾ ಕೊರಗ್ತಾ ಕೂತ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಅಂದರೆ ಯಾವುದೂ ಹೋಗಿದೆಯೋ ಜಗತ್ ಸಾವಿರ ಹೇಳಿ, ಓ ನೋಡು ಅವರ ಅಪ್ಪನ್ನ ಅಲ್ಲಿ ಬಿಟ್ಟುಬಿಟ್ಟಿದ್ದಾನೆ ಇವನು ಇಲ್ಲಿದ್ದಾನೆ, ಅಥವಾ ನೋಡು ಅವ್ರ ಅಮ್ಮನ ಅಲ್ಲಿ ಬಿಟ್ಟುಬಿಟ್ಟಿದ್ದಾನೆ ಇವನು ಇಲ್ಲಿದ್ದಾನೆ, ಅಥವಾ ನೋಡು ಅವ್ರ ತಮ್ಮನನ್ನು ಹಂಗೆ ಕೆಲಸ ಕಳಿಸಿ ಇವನು ಇಲ್ಲಿ. ಒಳಗಡೆ ಏನಿದೆ ಜಗತ್ತಿಗೆ ಗೊತ್ತಿಲ್ಲದೆ ಇರ್ಬೋದು, ಅವ್ರು ಸಾವಿರ ಮಾತಾಡಲಿ, ನಿಮಗೆ ಸತ್ಯ ಗೊತ್ತಲ್ವಾ? ನೀವು ಸುಮ್ಮನೆ ಒಂಟಿಯಾಗಿ ಪ್ರಯಾಣ ಮಾಡಿ, ಒಂಟಿ ಇಲ್ಲ, ನಿಮ್ಮ ಜೊತೆ ಭಗವಂತ ಪ್ರತಿ ಕ್ಷಣ ಇದ್ದಾನೆ. ಎಲ್ಲಿಯವರೆಗೂ ನಿಮ್ಮಲ್ಲಿ ಸತ್ಯ ಇದೆಯೋ ಅಲ್ಲಿಯವರೆಗೂ ಭಗವಂತ ನಿಮ್ಮ ಜೊತೆ ಇದ್ದೇ ಇದ್ದಾನೆ. ಸತ್ಯವೇ ಭಗವಂತ, ನ್ಯಾಯವೇ ಭಗವಂತ. ನೀವೊಬ್ಬರಿಗೆ ಅಪಕಾರವನ್ನು ಮಾಡಿ ಭಗವಂತ ನನ್ನ ಜೊತೆ ಇದ್ದಾನೆ ಅಂದ್ಕೊಂಡ್ರೆ ನಿಮ್ಮ ಮೂರ್ಖತನ.
ಇನ್ನೊಬ್ಬರ ತಪ್ಪಿಲ್ಲದೆ ನೀನು ಒಬ್ಬರಿಗೆ ನೋವು ಕೊಡುವುದು ಅಥವಾ ಇನ್ನೊಬ್ಬರ ಮೂಲಕ ನೋವು ಕೊಡಿಸೋದು, ಹೀಗೆ ನಿನ್ನಿಂದ ಇಂಥ ತಪ್ಪಾದ ತಕ್ಷಣವೇ ಭಗವಂತ ನಿನ್ನಿಂದ ದೂರ ಹೋಗ್ತಾನೆ. ಒಬ್ಬರಿಗೆ ಕಣ್ಣೀರು ಹಾಕಿಸ್ಬಿಟ್ಟು, ಓ ನನ್ನ ಎ ಟಿ ಎಮ್ ಕಾರ್ಡಲ್ಲಿ ಅಥವಾ ನನ್ನ ಬ್ಯಾಂಕ್ ಅಕೌಂಟಲ್ಲಿ ತುಂಬ ಹಣ ಇದೆ, ನನಗೆ ದೊಡ್ಡ ದೊಡ್ಡವ್ರು ಗೊತ್ತು, ಆಯ್ ನಾನು ಏನು ಮಾಡಿದ್ರೂ ಮುಚ್ಚಾಕಬಲ್ಲೆ, ಈ ಮನಸ್ಥಿತಿಯಿಂದ ನೀವು ಧರ್ಮವನ್ನು ಮೀರಿ ನಡೆಯೋದಾದರೆ, ನೀವು ಸತ್ಯವನ್ನು ಹೊಸಕಿ ಹಾಕ್ತೀನಿ ಅಂದ್ಕೊಳ್ಳೋದಾದರೆ, ಅರೆ ಹುಲುಮಾನವ, ಸತ್ಯವನ್ನು ಏನು ಹೊಸಕಿ ಹಾಕ್ತೀನಿ ನೀನು? ಇಲ್ಲ, ನೀನು ಕೇವಲ ಸತ್ಯದ ಮೇಲಿರುವ ಒಂದು ವರ್ಚಸ್ಸನ್ನು, ಒಂದು ನಿನ್ನದೇ ಆದ ಮೇಲ್ನೋಟದ ಜೊಳ್ಳು ಕೀರ್ತಿ ಅನ್ನೋ, ಜೊಳ್ಳು ಫೇಮಸ್ ಅಥವಾ ಜೊಳ್ಳು ಇನ್ಫ್ಲೂಯೆನ್ಸ್ ವ್ಯಕ್ತಿ ಅನ್ನೋ ಆ ಪರದೆಯನ್ನು ಒಂದು ರಾತ್ರಿ ಮುಚ್ಚಬಹುದಷ್ಟೇ ಸತ್ಯದ ಮೇಲೆ. ಬಟ್ ಅದು ದೈತ್ಯವಾಗಿ ನಿಂತಾಗ ನೀನೇ ನಿಲ್ಲಲ್ಲ, ನಿನ್ನ ವರ್ಚಸ್ಸೆಲ್ಲಿ ಬಂತು? ಹಾಗಾಗಿ ಸತ್ಯವನ್ನು ಎದುರು ಹಾಕೊಳ್ಬೇಡಿ, ಧರ್ಮವನ್ನು ಎದುರು ಹಾಕೊಳ್ಬೇಡಿ, ಧರ್ಮ ಕರ್ಮಗಳನ್ನು ಅರ್ಥಕೊಂಡು ಬದುಕಬೇಕು ಅಲ್ವಾ? ಆಗ ಬದುಕು ಚೆನ್ನಾಗಿರುತ್ತೆ. ಹಾಗಾಗಿ ಯಾರೋ ಬರ್ತಾರೆ, ಮತ್ತೆ ವರ್ಷ ದಿನ ಇರ್ತಾರೆ, ಪ್ರೀತಿ ಕೊಡ್ತಾರೆ, ಹೋಗ್ತಾರೆ. ಈಗ ನಾನು ಹೇಳಿದಷ್ಟು ಸುಲಭ ಅಲ್ಲ ಅದನ್ನು ಸಹಿಸಿಕೊಳ್ಳೋದು, ಅರಗಿಸಿಕೊಳ್ಳೋದು. ಆದರೂ ನೀವು ಅರ್ಥ ಮಾಡ್ಕೊಳ್ಬೇಕಿರುವ ಸತ್ಯ ಏನಂದರೆ, ಬರೋರು ಬರಲಿ, ಹೋಗೋರು ಹೋಗಲಿ, ನಿಮ್ಮ ಜೊತೆ ಯಾರು ನಿಯತ್ತಿನಿಂದ ಇರ್ತಾರೆ ಅವರನ್ನು ದೇವರು ಅನ್ನೋ ಥರ ಪ್ರೀತಿಸಬೇಕು. ಯಾರು ನಿಯತ್ತು ಕಳ್ಕೊಳ್ತಾರೆ ಅಥವಾ ಯಾಕೋ ಸಾವೇ ಬಂದು ನಿರ್ಗಮಿಸಿಬಿಟ್ರು, ಸಾವು ಬಂತು, ಯಾರೋ ನಿಮ್ಮ ಜೊತೆ ಇದ್ದರು ಪಾಪ ಸತ್ತು ಹೋಗ್ಬಿಟ್ರು, ಅವ್ರು ನಿಮಗೆ ಮೋಸ ಮಾಡ್ದಂಗ ಇಲ್ಲ, ಅವ್ರು ಏನಕ್ಕೋ ಬಂದಿದ್ರು, ಮುಗೀತು, ಹೊರಟ್ರು. ನಿನಗೆ ಆ ಜೀವದೊಂದಿಗೆ ಒಂದು ಸಂಬಂಧ ಇತ್ತು, ಅದಕ್ಕೆ ನೀನು ಅಳ್ತಾ ಇದ್ದೀಯ. ಬಟ್ ನೀನು ಅಳ್ತೀಯ ಅನ್ನೋ ಕಾರಣಕ್ಕೆ ಅದು ತನ್ನ ಕರ್ಮವನ್ನು ಮುಗಿಸಿ ಆದಮೇಲೂ ಇಲ್ಲಿರ್ಲಿಕ್ಕೆ ಅದು ಕಾರಣ ಇಲ್ಲ. ಹಾಗಾಗಿ ಈ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಹೋದವ್ರ ಬಗ್ಗೆ ದುಃಖ ಇಲ್ಲ, ಬಂದವ್ರ ಬಗ್ಗೆ ಖುಷಿ ಇಲ್ಲ, ನಿರ್ಲಿಪ್ತ ಭಾವನೆ, ಸಂತೋಷ. ಮನೆಗೆ ಅಡುಗೆ ಅತಿಥಿಗಳು ಬಂದ್ರ ಖುಷಿಯಾಗಿ ಅಡುಗೆ ಮಾಡಿಬಡಿಸು, ಇನ್ನೊಂದು ದಿವಸ ಇರಿ ಅಂತ ಕೇಳು, ಇಲ್ಲೇ ಇರಬೇಕು ಅನ್ನೋ ಹಠ ಬೇಡ, ಅಥವಾ ಬೇಗ ಹೋಗ್ಬಿಡ್ಲಿ ಇವರು ಅನ್ನೋ ಹಠ ಬೇಡ, ಅಥವಾ ಆ ರೀತಿ ಮನಸ್ಥಿತಿಯೂ ಬೇಡ. ಆಯ್ತಲ್ಲ? ಹೀಗೆ ನಮ್ಮ ಬದುಕನ್ನು, ನಮ್ಮ ಮೈಂಡ್ ಸೆಟ್ಟನ್ನು ನಾವೇ ಟ್ಯೂನ್ ಮಾಡ್ಕೊಳ್ಬೇಕು. ಆಯ್ತಲ್ವಾ? ಒಳ್ಳೇದಾಗ್ಲವಾ?